ಗ್ಯಾರಂಟಿ ಕೊಟ್ಟವ್ರೆ, ಆದ್ರಿಂದ ಕಾಂಗ್ರೆಸ್ಸೇ ಬರೋದು. ಮಳವಳ್ಳಿಲಿ ಯಾವ ಕಾಲದಲ್ಲೂ ಬಿಜೆಪಿ ಬಂದೇ ಇಲ್ಲ. ದೊಡ್ಡ-ದೊಡ್ಡ ಸಾವಕರ್ಗೆ ಬಿಜೆಪಿಯವರು ಮಾಡವ್ರೆ, ಈ ಕಡೆ ದುಡ್ಡು ಇದು ಮಾಡವ್ರೆ, ಒಂದು ಕರುಣೆ ಮಾಡ್ತಾರೆ, ಗ್ಯಾರಂಟಿ ಕೊಟ್ಟವ್ರೆ, ಆದ್ರಿಂದ ಕಾಂಗ್ರೆಸ್ಸೇ ಬರೋದು.
ಮಹಿಳೆಯರ್ ಗ್ಯಾರಂಟಿ ಕೊಟ್ಟವ್ರೆ, ಎಲೆಕ್ಟ್ರಿಸಿಟಿ ಕೊಟ್ಟವ್ರೆ.
ಇವರು ಈ ಪಕ್ಷದಿಂದ ಆ ಪಕ್ಷಕ್ಕೆ ಹೋಗೋದು, ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಯ್ತರು.
ಕ್ಯಾಂಡಿಡೇಟ್ ಯಾರಾದ್ರೂ ಪರವಾಗಿಲ್ಲ, ಕಾಂಗ್ರೆಸ್ ಕೊಟ್ಟು
ಕಾಂಗ್ರೆಸ್ನವರು ಹೋಗಲ್ವಲ್ಲ, ಒಂದೇ ಇದರಲ್ಲಿ ಮಾಡ್ತಾರಲ್ಲ, ಆದ್ರಿಂದ ಏನಾರ ಒಂದು ಆಗಿತ್ತದ ನೋಡಿ, ಆಯ್ತದ.
ಏನಾರು ಒಂದು ಆಯ್ತದೆ ಅಂತಾರೆ. ಮಟ್ಟಿಗೆ ಗೆಲ್ತಾರೆ ಹೆಂಗಾದ್ರೆ?
ಗೆಲ್ತಾರೆ ಅನ್ನೋ ಮಟ್ಟನೆ. ನಾವು ಕಾಂಗ್ರೆಸ್ ಅವರು ಅಂತ ಹೇಳ್ತಾ ಇಲ್ಲ, ಎಲ್ಲ ಒಂದು ಕ್ಯಾಲಿಕೇಶನ್ ಹೇಳ್ತಾ ಇರೋದು.
ಫೈಟ್ ಅದೇ, ಫೈಟ್ ಅದೇ, ಆದ್ರೆ ಕಾಂಗ್ರೆಸ್ ಬರುತ್ತೆ ಅನ್ನೋ ಒಂದು ಅಂದಾಜು.
ಆಯ್ತದ? ಹೌದು ಹೌದು. ಈ ಮಳವಳ್ಳಿಲಿ ಯಾವ ಕಾಲದಲ್ಲೂ ಬಿಜೆಪಿ ಬಂದೇ ಇಲ್ಲ. ಆಗ ಲೋಕಸಭೆಯಲ್ಲಿ ಈಗ JDS
Congress ಎರಡೇ
Congress ಬರ್ತಾ ಇದ್ದದ್ದು. ಆಗ ಏನು ನೋಡದ?
ನೋಡೋಣ, MLA ಬೇರೆ ಕಾಂಗ್ರೆಸ್ ಅವರೇ, ಏನಾಯ್ತದ?
ಹೌದು,
ಗ್ಯಾರಂಟಿಗಳೆಲ್ಲ ತಲುಪುವ ನಿಮ್ಗೆ ಯೋಜನೆಗಳೆಲ್ಲ ಇಷ್ಟ ಆಯ್ತಾ ಇಷ್ಟ ಆಗ್ಲಿಲ್ಲ?
ತಲುಪೈತೆ ತಲುಪೈತೆ, ಇಷ್ಟ ಆಗೈತೆ,
ಇಷ್ಟ ಆಯ್ತು. ಯಾವ್ದಾವ್ದು ನಿಮ್ಗೆ ಸಿಕ್ಕಿದೆ, ನಿಮ್ಮ ಮನೆಯವ್ರಿಗೆ?
ಬಂದದೆ, ನಮ್ಮ ವ್ಯವಹಾರಕ್ಕೆಲ್ಲ ಸಿಕ್ಕೈತೆ. ಆಮೇಲೆ ಬಡವ್ರಿಗೆ ಎಷ್ಟೋ ಸಹಾಯ ಮಾಡ್ದಂಗೆ ಆಯಿತು ಇವ್ರು ಮಾಡ್ದದು. ಹುಡುಗ್ರಿಗೆ, ಈ ಯಂಗ್ಸ್ಟ್ರುಗಳ್ಗೆ ಎಷ್ಟೋ ಜನ ದುಡ್ಡಿಲ್ದೇ ಎಷ್ಟೋ ಸಾಲ ಮಾಡ್ಕೊಂಡು ಎಷ್ಟೋ ಇದು ಮಾಡ್ಬಿಟ್ಟಿದ್ರು, ಅವ್ರಿಗೆಲ್ಲ ಹೊಸ ಅನುಕೂಲ ಆಯಿತು.
ಅನುಕೂಲ ಆಯ್ತು.
ಈ ದೊಡ್ಡ-ದೊಡ್ಡ ಸಾವಕರ್ಗೆ ಬಿಜೆಪಿಯವರು ಮಾಡವ್ರೆ,
ಮಾಡವ್ರೆ, ಬಡವ್ರು ಇವ್ರು ಮಾಡವ್ರೆ
ಇವರು ಬಡವ್ರಿಗೆ ಮಾಡವ್ರೆ. ಅದರಿಂದ ಏನೋ ಒಂದು ಕರುಣೆ ಮಡಗಿ ಕಾಂಗ್ರೆಸ್ಸೇ ಬರ್ತದೆ ಅಂತ ನಮ್ಮ ಅಭಿಪ್ರಾಯ, ಹಂಚಿಕೆ
ಅನಿಸಿಕೆ. ಈಗ ಖರ್ಗೆ ಅವರು ಪ್ರಧಾನಿ ಆಗ್ಬೇಕು ಅಂತ ಎಲ್ಲ ಒಪ್ಕೊಂಡವ್ರೆ. ಖರ್ಗೆ ಆದ್ರೂ ಒಳ್ಳೇದ, ಮೋದಿ ಆದ್ರೂ ಒಳ್ಳೇದ ಈ ಸಲ?
ಆಗಲಿ ನೋಡೋದ. ಅದು ಅದ್ರ ಅಭಿಪ್ರಾಯ ನಾವು ಒಂದು ಸ್ವಲ್ಪ ಇನ್ನೂ ತಿಳಿದಿಲ್ಲ.
ಅಲ್ಲ ಅಲ್ಲ ಅಲ್ಲ, ಖರ್ಗೆ ಆದ್ರೆ ಕರ್ನಾಟಕದವರು, ಖರ್ಗೆ ಆದ್ರೆ ಒಳ್ಳೇದ, ಮೋದಿ ಆದ್ರೆ ಒಳ್ಳೇದ ಕಾಂಗ್ರೆಸ್ ಇಂದ?
ಕರ್ನಾಟಕದಿಂದ ಆದರೆ ಒಳ್ಳೇದಲ್ವ ಖರ್ಗೆ ಅವರು ಆಗಲಿ, ಒಳ್ಳೇದಾಗಲಿ, ಮತ್ತೆ ಅವರೇ ಆಗಲಿ, ಖರ್ಗೆ ಅವರೇ ಆಗಲಿ, ಅಧಿಕಾರ ಸಿಕ್ಕಬೇಕು.
ದೇವೇಗೌಡರಾದ್ಮೇಲೆ ನೆಕ್ಸ್ಟ್ ಇವರೇ ಅನ್ನೋ ಅವರೇ ಆಗ್ಲಿ ಅಂತ ಅಧಿಕಾರ ಸಿಗ್ಬೇಕು ಈ ಸಲ. ಎಸ್ ಸರ್, ನಿಮ್ಮ ಹೆಸರು?
ಹಾಂ, ಮಲ್ಲಿಕ ನಂಜುಂಡಪ್ಪ ಅವರು.
ಮಲ್ಲಿಕ್.